ಹಾಯ್, ಹಲೋ, ನಮಸ್ತೆ, welcome to serial sante. ತುಂಬ ದಿನ ಆದಮೇಲೆ ಸೀರಿಯಲ್ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಕಾಗೆ ಸುಬ್ಬ ಮಾಡಿದ ಒಂದೇ ಒಂದು ಅವಾಂತರದಿಂದ ಜೀ ಮೀನಾ ಸೂರ್ಯ ಲೈಫೇ ಒಂಥರ ಗಾ ಹರಿದು ಗಾಳಿಪಟದ ಸೂತ್ರ ಥರ ಆಗಿರುತ್ತೆ. ಆಗ ಮೀನಾಗೆ ಬಂದು ಸೂರ್ಯನ ಫ್ರೆಂಡು ಎಲ್ಲರ ಥರ ನೀವು ಮಾಡಬೇಡಿ, ಅದಕ್ಕೆ ಅದರಲ್ಲಿ ಏನೋ ಒಂದು ಇದಿದೆ, ಅದನ್ನು ಹುಡುಕಿ ಅಂತ ಹೇಳಿದ ತಕ್ಷಣ ಎಲ್ಲಿ ಏನು ತಪ್ಪಾಗಿದೆ ಅಂತ ಕೇಳಿಕೊಂಡು ಸ್ಟ್ರೈಟಾಗಿ ಬಾರ್ ಹತ್ರ ಹೋಗ್ತಾಳೆ. ಆಗ ಒಬ್ಬರು ಲೈ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮಂಥವರಿಂದನೇ ಇದಾಗಿರೋದು, ಇವಾಗ ಮೊನ್ನೆ ಎಲ್ಲ ಒಬ್ರು ಹೀಗೆ ಮಾಡಿದ್ದಾರೆ ಅಂತ ಹೇಳಿ ಮನೇಲಿ ಕಷ್ಟನ, ಲವರ್ ಕಾಟ ಕೊಟ್ಟನ, ಗಂಡ ಕಾಟನ ಅಂತ ಕೇಳ್ತಾ ಇರ್ಬೇಕಾದ್ರೆ ಇದು ಎಲ್ಲ ನೀಟಾಗಿ ಕೇಳ್ಕೊತಾಳೆ. ಹಾಂ, ಇದು ಗೊತ್ತಾಗುತ್ತೆ, ನಾಲ್ಕಾರು ಜನಕ್ಕೂ ಗೊತ್ತಾಗುತ್ತೆ ಅಂತ ಹೇಳಿದಾಗ ತೆಗೆದು ಒಂದು ಕೆನ್ನೆ ಕೊಡ್ತಾಳೆ. ಆಗ ಹೇಳ್ತಾಳೆ, ನಿಮ್ಮಂಥವ್ರಿಂದಾನೆ ನಮ್ಮ ಜೀವನ ಹೀಗಾಗಿರೋದು ಅಂತ ಹೇಳಿದಾಗ ಮತ್ತೆ ಅವನ ಹಾಗೆ ತಿರುಗಿಸಿ ಅವರು, ಹೇಳಿ ಮೇಡಮ್ ನಿಮಗೆ ಯಾವ ಥರ ಕಷ್ಟ ಆಗಿದೆ ಅಂತ ಹೇಳಿದಾಗ, ನಿಮ್ಮ ಇದಕ್ಕೋಸ್ಕರ ನಮ್ಮ ಜೀವನನ ಯಾಕೆ ಕತ್ಲೆ ರೂಮಿಗೆ ತಳ್ತೀರಾ, ನಿಮ್ಮಂಥವ್ರಿಂದಾನೇ ಇವತ್ತು ಹಿಂಗಾಗಿರೋದು, ನಾನು ಅದಕ್ಕೆ ಇವತ್ತು ಇಲ್ಲಿ ನಿಂತಿದ್ದೀನಿ, ನನ್ನ ಗಂಡನಿಗೆ ನಿಮ್ಮಂಥವ್ರು ಯಾರೋ ಒಬ್ರು ಮಾ ವಿಡಿಯೋನ ಎಡಿಟ್ ಇದು ಎಡಿಟ್ ಮಾಡಿ ಬಿಟ್ಟಿರೋದಕ್ಕೇನೆ ನಾನಿವತ್ತು ಇಲ್ಲಿ ಬಂದು ನಿಂತು ನನ್ನ ಜೀವನ ಒಂಥರ ಗಾಳಿಪಟ ಆದಂಗಾಗಿದೆ ಅಂತ ಹೇಳಿ ಸ್ಟ್ರೈಟಾಗಿ ಬಾರ್ ಒಳಗಡೆ ಹೋಗ್ತಾಳೆ. ಬಾರ್ ಒಳಗಡೆ ಹೋಗಿದ ತಕ್ಷಣ ಅಲ್ಲಿ ಓನರ್ನ ಕೇಳ್ತಾಳೆ. ಓನರ್ ಬಂದಾಗ ಓನರ್ನ ಕೇಳಿದ್ರೆ ಓನರ್ ಫಸ್ಟ್ ಒಪ್ಕೊಳ್ಳೋದಿಲ್ಲ. ಆಗ ಹೇಳ್ತಾಳೆ, ನಮ್ಮ ಮನೆಯನ್ನ ಉಳಿಸು ಉಳಿಸೋದು ಇಲ್ಲಿಗೆ ಬಂದು ಎಲ್ಲಾರು ಮನೆ ಕೆಟ್ಟೋಗಿದೆ ಅಂತ ಹೇಳ್ಕೊತಾರೆ, ಆದರೆ ನಾನು ಕೇಳ್ಕೊತಾ ಇದ್ದೀನಿ ನಿಮ್ಮನ್ನ, ನಂದು ಮನೆ ಉಳಿಯುತ್ತೆ, ನನ್ನ ಮನೆ ತನದ ಮರ್ಯಾದೆ ಉಳಿಯುತ್ತೆ, ಪ್ಲೀಸ್ ಒಂದು C C T V camera ತೋರಿಸ್ತೀರಾ ಅಂದಾಗ, ನೀನು ನಮ್ಮಂಥವ್ರ ಮನೆಯಿಂದ ಎಷ್ಟೋ ಮನೆಗಳು ಹಾಳಾಗ್ತಾ ಇದೆ ಅಂದ್ರೂ ಒಂದು ಮನೆ ಉಳ್ಸಕ್ ಬಂದಿದ್ಯಮ್ಮ, ಅದಕ್ಕಾದ್ರೂ ನಿನಗೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಒಬ್ಬರನ್ನ ಕಳಿಸಿ ಕೊಡ್ತಾರೆ. ಅಲ್ಲಿ ಎಲ್ಲ ನೋಡಿ ಯಾರೇ ವಿಡಿಯೋ ಮಾಡಿದ್ದಾರೆ ಅನ್ನೋದನ್ನ ಕೂಡ ತಗೊಂಡು ಒಂದು ನಂಬರ್ಗೆ ಸೆಂಡ್ ಮಾಡಿ ಅಣ್ಣ ಅಂತ ಹೇಳಿ ಅಲ್ಲಿಂದ ಅದನ್ನ ಕಳಿಸಿ ರವಿಗೆ ಫೋನ್ ಮಾಡಿ, ರವಿ ನಿನ್ ಕಾರ್ ಶೆಡ್ ಹತ್ರ ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹೋಗಿ ಸೂರ್ಯನ್ಗೆ ಫಸ್ಟು ತಪ್ಪಾಯ್ತು ಅಂತ ಕೇಳ್ತಾಳೆ. ಆಗ ರವಿ ಕೂಡ ತಪ್ಪಾಯ್ತು ಅಂತ ಕೇಳ್ತಾನೆ. ಮತ್ತೆ ಲೈವ್ ನೀನು ಬಾ ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿದ್ರೆ ಒಪ್ಪೋದೇ ಇಲ್ಲ. ಇಲ್ಲ ಇಲ್ಲ ನೀನ್ ಬಾ ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ರವಿ ಕನ್ವಿನ್ಸ್ ಮಾಡಿ ವಿಡಿಯೋ ಮಾಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾನು ಯಾವುದೇ ತಪ್ಪು ಮಾಡಿಲ್ಲ, ನನಗೆ ಈ ಥರ ಇದು ಮಾಡಿ ಹಾಕಿದ್ದಾರೆ, ಬೇಕಾಗಿದ್ದಂಗೆ ಮಾತ್ರ ಎಡಿಟ್ ಮಾಡಿ ಹಾಕಿದ್ದಾರೆ ಅಂತ ಹೇಳಿ ಅಲ್ಲಿಂದ ಸ್ಟ್ರೈಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆ ವಿಡಿಯೋನ ರಂಗನಾಥ್ ಅವರು ನೋಡ್ತಾರೆ, ಮೀನವ್ರ ತಾಯಿ ತಂಗಿ ಎಲ್ಲಾನು ನೋಡ್ತಾರೆ. ನೋಡಿದ್ಮೇಲೆ ಮೀನವ್ರ ತಾಯಿ ಹೇಳ್ತಾರೆ, ನನ್ನ ಅಳಿಯ ಯಾವುದೇ ತಪ್ಪು ಮಾಡಿಲ್ಲ ಅಂದಾಗ ಕನಕ ಹೇಳ್ತಾಳೆ, ಏನು ಗೊತ್ತಿಲ್ಲದೆ ಅರ್ಥ ಆಗ್ದೇನೆ ಹೆಂಗಂದ್ರಂಗೆ ಮಾತಾಡ್ತಾರೆ, ಅವ್ರಿಗಿದು ಅರ್ಥ ಆಗ್ಬೇಕು ಅಮ್ಮ ಅಂದಾಗ ಒಂಥರ ಮಾಡ್ಕೊತಾನೆ ತಮ್ಮ ಮುಖನ. ರಂಗನಾಥ್ ಕೂಡ ತುಂಬಾ ಖುಷಿ ಆಗುತ್ತೆ, ನನ್ನ ಮಗ ಏನು ತಪ್ಪು ಮಾಡಿಲ್ಲ ಅಂತ. ಅಷ್ಟರೊಳಗಾಗಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಕೂರಿಸಿ ಮರ್ಯಾದೆ ಎಲ್ಲ ಕೊಟ್ಟು ಕೂರಿಸಿ ಟೀ ಕಾಫಿ ಕೊಡೋದಕ್ಕೆ ಅಂತ ಹೋಗ್ತಾರೆ. ಟೀ ಬೇಕಾ ಕಾಫಿ ಬೇಕಾ ಅಂತ ಎಲ್ಲ ಕೇಳ್ಕೊಂಡು ನಿಮ್ಮಂಥವ್ರನಿಂದ ಇವತ್ತು ಎಷ್ಟೋ ಮನೆಗಳು ಉಳಿತಾ ಇದ್ದಾವಮ್ಮ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಕಾಗೆ ಸುಬ್ಬನ ಅಲ್ಲಿ ಕರ್ಕೊಂಬಂದು ನಿಲ್ಲಿಸ್ತಾರೆ.
ಕಾಗೆ ಸುಬ್ಬನ್ ಕರ್ಕೊಂಬಂದು ನಿಲ್ಸಿದ್ರಾಗ ಕಾಗೆ ಸುಬ್ಬ, ನಾನೇನು ತಪ್ಪು ಮಾಡಿದ್ದೀನಿ ಸರ್, ನಾನೇನು ಮಾಡಿಲ್ಲ ಅಂತ ಹೇಳಿದ್ರೆ, ಕುಡಿಯೋದು ಗೊತ್ತಿರಲಿ, ಸುಮ್ಮನೆ ಹಾಗೆ ಮಾಡಿಕೊಂಡೆ ಸರ್, ನಾಲ್ಕಾಳು ಮರ್ಯಾದೆ ನಾನು ಉಳಿಸಿದ್ದೀನಿ, ನಾಲ್ಕಾಳು ಜನದ ಮ ಆಕ್ಸಿಡೆಂಟ್ ಆಗೋ ಥರ ನಾನು ಉಳಿಸಿದ್ದೀನಿ ಅಂತ ಹೇಳಿದ್ರೆ, ಆಗ ಬೈತಾನೆ ಇನ್ಸ್ಪೆಕ್ಟರ್ ಬಂದು ಬೈತಾರೆ, ಹಾ ನೀನೇನು ಮಾಡ್ತಿದ್ದೀಯ ಅಂತ ನಮಗೆ ಗೊತ್ತಿಲ್ವಾ ಅಂತ. ಅದನ್ನೆಲ್ಲ ಸತ್ಯ ಅರ್ಥಕೊಂಡು ಪೊಲೀಸ್ ಸ್ಟೇಷನಲ್ಲಿ ಒಂದು ಲಕ್ಷ ರೂಪಾಯಿ ನಾನು ನಿಮಗೆ ಕೊಡಿಸ್ತೀನಿ, ಈ ಕೇಸಿಂದ ವಿತ್ಡ್ರಾ ಆಗಿ ಅಂತ ಹೇಳಿದ್ರೆ, ಸೂರ್ಯ ಎದ್ದು ನಿಂತ್ಕೊಂಡು ಅವನು ಯಾವ ಥರ ಸಂಪಾದನೆ ಮಾಡ್ತಾ ಇದ್ದಾನೆ ಅಂತ ನನಗೆ ಗೊತ್ತು, ಆ ಕಚ್ಚಡ ಕಾಸು ನನಗೆ ಬೇಡ ಅಂತ ಹೇಳಿದ್ರೆ, ರವಿ ನಾವು ಕಂಪ್ಲೇಂಟ್ ಕೊಡ್ತೀವಿ ಒಳಗಡೆ ಹಾಕಿ ಅಂತ ಹೇಳಿ ಎಫ್ ಐ ಆರ್ ಫೈಲ್ ಮಾಡಿಸಿ ಒಳಗಡೆ ಹಾಕೋದಕ್ಕೆ ಇದು ಮಾಡ್ತಾರೆ. ಅಷ್ಟರೊಳಗಾಗಿ ಸೂರ್ಯನಿಗೆ ತು ನನ್ನ ಕಾರ್ ಕೀ ಕೊಟ್ಬಿಡಿ ಸರ್, ನನ್ನ ಕಾರ್ ಕೀ ಕೊಟ್ಬಿಡಿ ಸರ್ ಅಂತ ಕೇಳ್ಕೊತಾನೆ ಇರ್ತಾನೆ. ಕಾರ್ ಕೀ ಕೂಡ ಕೊಡ್ತಾರೆ. ಕಾರ್ ಕೀ ತೊಗೊಂಡು ಆಚೆ ಹೋಗ್ತಾನೆ. ಅಷ್ಟು ಇನ್ಸ್ಪೆಕ್ಟರ್ ಆಚೆ ಹೋಗಿದ ತಕ್ಷಣ ಮೀನಾ ಹೇಳ್ತಾಳೆ, ನಿಮ್ಗೆ ಏನಾದರೂ ಇವ್ನು ಆಚೆ ಸಿಕ್ಕಿದ್ರೆ ನಾಲ್ಕು ತತ್ಕಿರಿಯರಲ್ವಾ, ಇವಾಗ ನಾಲ್ಕು ಬಿಡಿ ಅಂತ ಹೋಗಿ ನಾಲ್ಕು ಹೊಡಿತಾನೆ. ಅಷ್ಟರೊಳಗಾಗಿ ಇನ್ಸ್ಪೆಕ್ಟರ್ ಬಂದಿದ್ದು ಪೊಲೀಸ್ ಸ್ಟೇಷನ್ ಏನು ಅನ್ಕೊಂಡಿದ್ರೆ, ನನ್ನ ಹೆಂಡತಿ ಆಸೆ ಪಟ್ಲು ಅದಕ್ಕೆ ಹಿಡ್ಕೊಂಡು ಹೊಡೆದೆ ಅಂತ ಹೇಳ್ತಾನೆ. ಇವ್ ನಾಲ್ಕರಿ ಒಳಗಡೆ ಸೂರ್ಯ ನಡಿ ನೀನು ಆಚೆ ಅಂತ ಹೇಳಿ ಕಾರ್ಕಿ ಕೊಟ್ಟು ಕಳಿಸ್ತಾರೆ. ರವಿ ಕೂಡ ಹಿಂಗೆಲ್ಲ ಮಾಡಬೇಡ ಕಣೋ, ಇದು ಪೊಲೀಸ್ ಸ್ಟೇಷನ್ ಕಣೋ ಅಂತ ಹೇಳ್ತಾನೆ. ಎಷ್ಟು ಹೇಳಿದ್ರೂ ಅವ್ನಿಗೆ ಸಮಾಧಾನ ಆಗಲ್ಲ, ಇದು ನಿಮ್ಮ ನನ್ನ ಮೀನನ ಆಸೆ ಅಂತ ಹೇಳ್ತಾನೆ. ಮನೆಗೆ ಬರೋಷ್ಟರೊಳಗಾಗಿ ಎಲ್ಲರಿಗೂ ವಿಷಯ ಗೊತ್ತಾಗಿರುತ್ತೆ. ಆಗ ರಂಗನಾಥ್ ಅವರು, ನಾನು ಜೀವನದಲ್ಲಿ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದೀನಿ ಅಂದರೆ ನಿನ್ನ ಈ ಮನೆಗೆ ಸೊಸೆ ಮಾಡ್ಕೊಳ್ಳೋದು ಒಳ್ಳೆ ನಿರ್ಧಾರ ಅಮ್ಮ, ನಿನ್ ನಾನು ಪುಣ್ಯ ಮಾಡಿದ್ದೆ ನಿನ್ನಂಥವ್ರು ಸಿಕ್ಕೋದಕ್ಕೆ ಅಂತ ರೋಹಿಣಿ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ. ಗಂಡನ್ನ ಹೇಗೆ ಇದು ಮಾಡಿ ಹಿಡಿತದಲ್ಲಿ ಇಟ್ಕೊಬೇಕು ನಿನಗೆ ಬರಲ್ಲ ಅಂತ ಹೇಳಿದೆಲ್ಲ, ಆ ಮಾತು ನಿನಗೆ ನಿನಗೆ ಅನ್ವಯಿಸುತ್ತೆ ನನಗಲ್ಲ ಅಂತ. ಸೂರ್ಯ ಕೂಡ ಹೋಗಿ, ಪೌಡ್ರಮ್ಮ ನಿನ್ನ ಇದ್ರಲ್ಲಿ ಜೀವನದಲ್ಲಿ ಏನೋ ಒಂದು ದೊಡ್ಡ ಟ್ವಿಸ್ಟೇ ಇದೆ, ಅದನ್ನು ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಚಾಲೆಂಜ್ ಕೂಡ ಹಾಕ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದೂಸ್ ಲೈಫ್ ಕನ್ನಡ ಅಂತ. ಡೈಲಿ ವ್ಲಾಗ್ಸ್ ಆಗಿರ್ಬೋದು, daily daily money savings, job searching videos ಹಾಕ್ತಾ ಇದ್ದೀನಿ. ಆ ಚಾನಲ್ ಮೇಲೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ, ಈ ಚಾನಲ್ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಚಾನಲ್ದು ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಆ ವಿಡಿಯೋಸಿಂದ. ಈ ಚಾನಲ್ ಅಷ್ಟೇ ಪ್ರೀತಿ ವಿಶ್ವಾಸ ಆ ಚಾನಲ್ ಮೇಲೂ ಇಡಿ ಅಂತ ಹೇಳ್ತಾ thank you so much. ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. Thank you so much. Love you all. Bye bye.